ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ 2025ರ ಒಂದು ಹೊಸ ವರ್ಷ, ನೂತನ ವರ್ಷದ ಆರಂಭ ಆಗ್ತಾ ಇದೆ. ಹಾಗಾಗಿ ತಾವು ಸಾಹಿತಿಗಳು ಹಾಗೂ ಬರಹಗಾರರು, ಹಾಗಾಗಿ ತಮ್ಮ 2025ರ ಒಂದು ಹೊಸ ಹೊಸ ಸಂಕಲ್ಪಗಳು ಏನು ಸರ್?
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂದರ್ಶಕರಂತೆ 2025ನೇ ಇಸ್ವಿಗೆ ಕಾಲಿಡ್ತಾ ಇದ್ದೀವಿ. ಈ ಒಂದು ಶುಭ ಸಂದರ್ಭದಲ್ಲಿ 2025ನೇ ಇಸ್ವಿ ಆದರೂ ಕೂಡ ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಪ್ರತಿಯೊಬ್ಬರಿಗೂ ಕೂಡ ಒಂದು ನ್ಯಾಯ, ಪ್ರೀತಿ ಆಯ್ತಲ್ಲ, ಒಂದು ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ಲಿ ಅನ್ನೋದು ನಮ್ಮೆಲ್ಲರ ಆಶಯ. ಯಾಕೆಂತೇಳಿದ್ರೆ 2024ನೇ ಇಸ್ವಿನಲ್ಲಿ ಜರುಗಿದಂಥ ಹಲವಾರು ಅಹಿತಕರ ಘಟನೆಗಳ ನಡೆಯುವ ಮೂಲಕ 2024ನೇ ಇಸ್ವಿ ಎಷ್ಟು ಆರೋಗ್ಯಕರವಾಗಿ ಪ್ರಾರಂಭವಾಯಿತೋ ಅಷ್ಟೇ ಇವತ್ತು ಪ್ರಸ್ತುತದಲ್ಲಿ ಪಾರ್ಲಿಮೆಂಟ್ ಭವನದಲ್ಲಿ ನಡೀತಾ ಇರತಕ್ಕಂಥ ಒಂದು ವಿಚಾರಗಳಾಗಿರ್ಬೋದು, ಮೊನ್ನೆ ನಡೆದಿರ್ತಕ್ಕಂಥ ವಿಧಾನ ಪರಿಷತ್ನ ಅಧಿವೇಶನದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳಾಗಿರ್ಬೋದು, ಅಥವಾ ವಯನಾಡಿನಲ್ಲಿ ನಡೆದಂಥ ದುರಂತದ ಘಟನೆಗಳಾಗಿರ್ಬೋದು, ಇದೇ ರೀತಿ ಹಲವಾರು ಘಟನೆಗಳು ಘಟಿಸಿ ಹೋಗಿವೆ. ಇಂಥ ವಾತಾವರಣಗಳು ಸೃಷ್ಟಿಯಾಗಬಾರ್ದು. 25ನೇ ಇಸ್ವಿ ಆದರೂ ಕೂಡ ಎಲ್ಲರನ್ನೂ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣಕ್ಕೆ ಕೊಂಡೊಯ್ಯಲಿ ಅನ್ನೋದು ನಮ್ಮೆಲ್ಲರ ಆಶಯ. 2025ನೇ ಇಸ್ವಿಗಾದರೂ ಕೂಡ ನಾವು ಒಂದು ಸುಸಂಸ್ಕೃತ ಸಮಾಜವನ್ನು ಕಟ್ಟಲಿಕ್ಕೆ ಏನೆಲ್ಲ ಬೇಕು ಅಂತ ಆಯಾಮಗಳನ್ನ ಹಾಕಿಕೊಳ್ಳುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ಯಾಕೆಂತೇಳಿದ್ರೆ ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ವೃದ್ಧರ ಪರವಾಗಿ, ವಿಶೇಷ ಚೇತನರ ಪರವಾಗಿ ಅಥವಾ ಮಂಗಳಮುಖಿಯರ ಪರವಾಗಿ ಕೂಡ ಒಂದಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನ ಹಾಕಿಕೊಳ್ಳುವ ಮೂಲಕ ನಾವು ಒಂದು ನವ ಸಮಾಜವನ್ನು ಕಟ್ಟುವ ಕಡೆ ಹೋಗೋಣ. 25ನೇ ಇಸ್ವಿಗೂ ಕೂಡ ನಮ್ಮ ಚಳುವಳಿಗೆ 25 ವರ್ಷ ತುಂಬ್ತಾ ಇದೆ. 25 ವರ್ಷದ ಒಂದು ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಬೇಕಾಗಿದೆ. ಒಂದು ಸ್ಮರಣ ಗ್ರಂಥವನ್ನು ತರುವ ಮೂಲಕ ಒಂದಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನ ನಾವೆಲ್ಲ ಮಾಡೋಣ. ಮತ್ತು ಕಾಲೇಜ್ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಹಲವಾರು ಕಾನೂನು ರೀತಿ ಇರ್ತಕ್ಕಂಥ ವಿಚಾರಗಳ ಬಗ್ಗೆ ಅವ್ರಿಗೆ ತಿಳಿಸುವ ಮೂಲಕ, ಒಂದಷ್ಟು ಸಾಂಸ್ಕೃತಿಕ ವಿಚಾರಗಳನ್ನ ಹೇಳುವ ಮೂಲಕ, ಸಾಹಿತ್ಯ, ಈ ನೆಲ ಜಲ ಭಾಷೆಯ ವೈಭವ ಪರಂಪರೆಯನ್ನು ಬಗ್ಗೆ ಬಿತ್ತುವ ಮೂಲಕ ಒಂದು ಕನ್ನಡ ಅಭಿಮಾನವನ್ನು ಅವರೆಲ್ಲ ಬೆಳೆಸೋಣ. ಈ ನಿಟ್ಟಿನಲ್ಲಿ 25ನೇ ಇಸ್ವಿಯನ್ನು ಒಂದು ಆರೋಗ್ಯಕರವಾಗಿರ್ತಿ ಆಹ್ಲಾದಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲ ಕನ್ನಡ ಪರ ಚಳುವಳಿಗಾರರು, ಕನ್ನಡ ಪರ ಹೋರಾಟಗಾರರು ಅಥವಾ ಕನ್ನಡ ಭಾಷಾ ಕಟ್ಟಾಳುಗಳು ಪ್ರತಿಯೊಬ್ಬರನ್ನು ಕೂಡ ನಾವೆಲ್ಲರನ್ನೂ ಕೂಡ ಅಲ್ಲಲ್ಲಿ ಕಾರ್ಯಕ್ರಮಗಳಿಗೆ ಆಹ್ವಾನಿಸುವ ಮೂಲಕ ಒಂದು ಸಾಹಿತ್ಯ ಚಟುವಟಿಕೆ ಆಗಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆ ಆಗಿರ್ಬೋದು, ಅವುಗಳೆಲ್ಲವನ್ನು ಕೂಡ ನಾವು ಹೊಸ ತಲೆಮಾರಿಗೆ ಬಿತ್ತುವಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತು ಹೇಳ್ತಾ ಹೇಳಿ.
ಸರ್, ಹಾಗೆ ಇನ್ನೊಂದು, ತಾವು ಸಾಹಿತಿಗಳು ಹಾಗೂ ಬರಹಗಾರರು, ಅತ್ಯುತ್ತಮವಾದಂಥ ಬರಹಗಾರರು.
ಹೌದು
ಹಾಗಾಗಿ ನಿಮ್ಮ ಒಂದು ಸಂಕಲ್ಪ, ನಿಮ್ಮ ವೈಯಕ್ತಿಕವಾದಂಥ ಸಂಕಲ್ಪ, ಯಾಕಂದರೆ ಮಕ್ಕಳಿಗೆ ಬುಕ್ಕನ್ನು ಕೊಡುವುದಾಗಿರ್ಬೋದು, ನಿಮ್ಮ ಸಂಕಲ್ಪ ಏನು ಸರ್?
ಹೌದು, ಖಂಡಿತ ಖಂಡಿತ ಖಂಡಿತ. ಈಗ ನಾವು ಒಂದಷ್ಟು ಗ್ರಂಥಾಲಯಗಳಿಗೆ ಉಚಿತವಾಗಿ ಒಂದಷ್ಟು ಪುಸ್ತಕಗಳನ್ನ ಕಾಂಟ್ರಿಬ್ಯೂಷನ್ ಮಾಡಬೇಕು. ಮತ್ತು ನಾವೇ ಬರೆದಿರ್ತಕ್ಕಂಥ ಒಂದು ಎರಡು ಪುಸ್ತಕವನ್ನಾದರೂ ಕೂಡ ನಾನು ಮುಂದಿನ ವರ್ಷ ಹೊಸ ತರುವ ಒಂದು ಅದನ್ನು ಹೊರ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಒಂದಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡುವಾಗ ಶಾಲಾ ಕಾಲೇಜು ಮಕ್ಕಳಿಗೆ ಒಂದಷ್ಟು ಪರಿಕರಗಳನ್ನ ವಿತರಿಸುವ ಮೂಲಕ, ಮತ್ತು ಒಂದಷ್ಟು ಹಾಡಿಗಳಿಗೆ ಹೋಗಿ ಅವ್ರಿಗೆ ಒಂದು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ, ಮತ್ತು ಹೆಲ್ತ್ ಕ್ಯಾಂಪನ್ನು ಮಾಡುವ ಮೂಲಕ, ಆರೋಗ್ಯ ಚಿಕಿತ್ಸಾ ಶಿಬಿರವನ್ನು ಮಾಡುವ ಮೂಲಕ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡೋಣ. ಮತ್ತು ಹೊಸ ತಲೆಮಾರಿನ ಬರಹಗಾರನ ಹಚ್ಚುವಂಥ ಒಂದು ಕಾವ್ಯ ಕಮ್ಮಟಗಳಾಗಿರ್ಬೋದು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಅವುಗಳೆಲ್ಲವನ್ನು ಕೂಡ ಆಯೋಜನೆ ಮಾಡೋ ಕಡೆ ನಾವು ಹೋಗೋಣ. ಜೊತೆಗೆ ಒಂದು ಸಂಗ್ರಹ ಗ್ರಂಥವನ್ನು ತರಬೇಕಾಗಿದೆ. ನಮ್ಮ ಜಿಲ್ಲೆಯ ಎಲ್ಲ ಬರಹಗಾರರನ್ನ ಒಳಗೂಡಂಥ ಒಂದು ಲೇಖನ ಗ್ರಂಥ ಅಥವಾ ಕವನ ಸಂಕಲನವನ್ನು ನಾವು ಹೊರ ತರಬೇಕಾಗಿದೆ. ಇಷ್ಟು ಕಾರ್ಯಕ್ರಮಗಳನ್ನ ನಾವು ಹಾಕ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. 2025ನೇ ಇಸ್ವಿ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಏನು ಹೇಳಿದ್ರೆ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ನಮಗೆ ಆ ತಾಯಿ ಭುವನೇಶ್ವರಿ ನಮ್ಮನ್ನು ಹಾರೈಸಿ ಆಶಿಸಬೇಕು ಅಂತೇಳಿ ನಾನು ಈ ಸಮಯದಲ್ಲಿ ಕೇಳ್ಕೊತಾ, ಬನ್ನಿ ನಾವೆಲ್ಲರೂ 2025ರ ಸಂಭ್ರಮವನ್ನು ಒಂದು ಸಂತೋಷದಿಂದ, ಒಂದು ಖುಷಿಯಿಂದ ಆಚರಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಈ ನಾಡಿನ ಸಮಸ್ತ ಜನತೆಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸಿ, ನಾವೆಲ್ಲರೂ ಕೂಡ ಸಂತೋಷದಿಂದ 2025ಕ್ಕೆ ಕಾಲಿಡೋಣ.
ತುಂಬ ತುಂಬ ಧನ್ಯವಾದಗಳು ಸರ್. ಯಾಕಂದರೆ ತಮ್ಮ ಸಂಕಲ್ಪಗಳು ಭಾಳ ಉತ್ತಮವಾಗಿರ್ತಕ್ಕಂಥದ್ದು ಹಾಗೂ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥದ್ದು, ಒಳ್ಳೆ ಮಹತ್ವವಾಗಿರ್ತಕ್ಕಂಥ ಮಕ್ಕಳಿಗೆ ಬುಕ್ಕನ್ನು ಕೊಡುವುದರ ಮುಖಾಂತರವಾಗಿ, ಮಕ್ಕಳಿಗೆ ಲೇಖನ ಕೊಡುವುದರ ಮುಖಾಂತರವಾಗಿ
Thank you sir, thank you sir. ಖಂಡಿತ ಸರ್. ಹಾಗೆ ಹಲವಾರು ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಅವರುಗಳಿಗೆ ಸನ್ಮಾನ ಮಾಡುವ ಮೂಲಕ, ಅವರನ್ನು ಗೌರವಿಸುವ ಮೂಲಕ ನಾವು ಒಂದು ಸಂಸ್ಕೃತಿಯ ಚಿಂತನೆಯನ್ನು ಹೊಸ ತಲೆಮಾರಿಗೆ ಹಚ್ಚುವ ಕೆಲಸವನ್ನು ಮಾಡೋಣ.
ಮಾಡಿರ್ತಕ್ಕಂಥವ್ರಿಗೆ ಕುರ್ಸಿ. ಹಾಂ ಹಾಂ ಹ್ಞೂ ಹ್ಞೂ ಭಾಳ ಅದ್ಭುತವಾದಂತಹ ಮಾತು ಸರ್. ತುಂಬ ತುಂಬ ಧನ್ಯವಾದಗಳು ಸರ್.
Thank you sir, thank you, thank you sir, thank you Rajesh.
ನಮಸ್ಕಾರ.